ಎಲ್ರಿಗೂ ನಮಸ್ಕಾರ. ಸೊ ವಾಟ್ಸಪ್ ಮುಖಾಂತರ ಯಾರು ವೀಡಿಯೋಸ್ ನೋಡಿ ಶೇರ್ ಮಾಡ್ತಾಯಿದ್ರೆ ನಿಮ್ಮ ಒಂದು ಲೋಶೋ ಗ್ರಿಡ್ನ ರೆಡಿ ಮಾಡಿ ಅವ್ರಿಗೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಪ್ರಿಡಿಕ್ಷನ್ ಬಂದು ಒಂದು ಪರ್ಟಿಕ್ಯುಲರ್ ಆಗಿ ನೀವೇನಾದ್ರು ಕ್ವಶನ್ಗಳು ಕೇಳಿದ್ರೆ ಅದಕ್ಕೆ ನಾವು ಪ್ರಿಡಿಕ್ಷನ್ ಕೊಡ್ತಾ ಹೋದರೆ ಈಸಿ ಆಗುತ್ತೆ. ಬಟ್ ಇಲ್ಲೇನಾಗುತ್ತೆ ಅಂದರೆ ಒಂದು ನೀವು ಕಳಿಸ್ದಾಗ ಈ ಥರ ಸೊ ನೀವೇನು ಕೇಳ್ತೀರ ಅಂತ ಗೊತ್ತಿರಲ್ಲ. ಬಟ್ ನಿಮ್ಮ ಚಾರ್ಟ್ ಪ್ರಕಾರಂತರ ಒಂದು ಏನೇನು ಕೆಲಸಗಳು ಮಾಡ್ಬೋದು, ಯಾವ್ಯಾವ್ದು ಒಳ್ಳೆಯದು ಕೆಟ್ಟದ್ದು, ನಿಮ್ಮ ಒಂದು ಗುಣ ಸ್ವಭಾವ ಯಾವ ರೀತಿ ಇರುತ್ತೆ, ಆರೋಗ್ಯದಲ್ಲಿ ಏನಿರುತ್ತೆ, ದುಡ್ಡು ಕಾಸು ವಿಷಯದಲ್ಲಿ ಯಾವ ರೀತಿ ಇರುತ್ತೆ, ಅದಷ್ಟನ್ನು ಹೇಳ್ತೀನಿ. ಮಿಕ್ಕಿದ್ದೆಲ್ಲ ಮಹಾದಶ ಮತ್ತು ಪರ್ಸ್ನಲ್ ಇಯರ್ನ ತುಂಬ ಸಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ ವೀಡಿಯೋಸ್ಗಳಲ್ಲಿ ತುಂಬ ಸಲ. ಸೊ ಅದನ್ನು ನೀವು ಆರಾಮಾಗಿ ವೀಡಿಯೋಸ್ ನೋಡಿ. ಮತ್ತು ಏನೇ ಡೌಟ್ ಇದ್ದರೂ ಕೂಡ ವಾಟ್ಸಪ್ ನಂಬರ್ ಏನು ಕಳಿಸಿದರೆ ಅಲ್ಲಿಗೆ ಒಂದು ಕ್ವಶನ್ ಕೇಳಿ. ಈಗ ಒಂದು ಏನು ಚಾರ್ಟ್ ಇದೆ ಇದನ್ನು ಇದನ್ನು ನನ್ನ ಸ್ಟೈಲಲ್ಲಿ ಒಂದು ಕ್ಲೀನಾಗಿ ರೆಡಿ ಮಾಡಿಕೊಂಡು, ಏನಕ್ಕಂದರೆ ಇಲ್ಲೊಂದು ಮಿಸ್ಟೇಕ್ ಆಗಿದೆ, ಟೂ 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 ನಾಲ್ಕು ಸಲ ಬಂದಿದೆ, ನಾಲ್ಕು ಸಲ ಬರಬಾರ್ದು, ಅದನ್ನು ಒಂದು ಸರಿ ಮಾಡಿಕೊಂಡು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇದೇ ರೀತಿಲಿ ನೀವು ಕೂಡ ನಿಮ್ಮ ಚಾರ್ಟ್ಗಳನ್ನ ಯಾವಾಗಲೂ ಸ್ಟಡಿ ಮಾಡಿ ಮತ್ತು ನೀವು ಬರ್ದಿರೋ ಚಾರ್ಟ್ಗಳಿತ್ತು ಅಂದರೆ ಕಳಿಸಿ. ಇದರಿಂದ ಏನೋ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಮತ್ತು ನಿಮ್ಮದೊಂದು ಪ್ರಿಡಿಕ್ಷನ್ನ ಕೊಡ್ತಾ ಹೋಗ್ತೀನಿ ಮಾಮೂಲಿ ಥರ ಯೂಟ್ಯೂಬಲ್ಲಿ. ಸೊ ನೀವು ಚಾರ್ಟ್ ಆಲ್ರೆಡಿ ಬರೆದು ಕಳಿಸಿರೋದ್ರಿಂದ ನಿಮಗೆ king and queen number calculate ಬರೋದು ಬರುತ್ತೆ ಅಂತ ಅನ್ಕೋತೀನಿ. ಸೊ ಕಿಂಗ್ ಆ್ಯಂಡ್ ಕ್ವೀನ್ದು ನನಗೆ ಎಕ್ಸ್ಪ್ಲೈನ್ ಮಾಡಲ್ಲ. ಇಲ್ಲೇನಂದರೆ ಯಾವಾಗಲೂ ಅಷ್ಟೇ ಕಿಂಗ್ ಆ್ಯಂಡ್ ಕ್ವೀನ್ ಸಿಕ್ಕ ತಕ್ಷಣ ಫಸ್ಟು ನೀವು ಮಾಡಬೇಕಾಗಿರೋ ಕೆಲಸ ನಿಮ್ಮ ಲಕ್ಕಿ ನಂಬರ್ಗಳನ್ನ ತಿಳ್ಕೊಳ್ಳಿ. ಲಕ್ಕಿ ನಂಬರ್, ಅನ್ಲಕ್ಕಿ ನಂಬರ್ ಏನಕ್ಕೆ ಅಂದರೆ ನ್ಯೂಮರಾಲಜಿಲಿ ನೀವು ಏನಂದರೆ ನಿಮ್ಮ ಅದೃಷ್ಟ ಸಂಖ್ಯೆಗಳು ಏನಿರುತ್ತೆ ಅದರಲ್ಲಿ ನಿಮ್ಮ ಹೆಸರು, ಮೊಬೈಲ್ ನಂಬರ್, ಬೇರೆ ವೆಹಿಕಲ್ ನಂಬರ್ ಆಗಲಿ, ಮನೆ ನಂಬರ್ ಆಗಲಿ, ಎಲ್ಲ ಬಂದು ನಂಬರ್ ಮೇಲೆ ಡಿಪೆಂಡು. ಸೊ ಲಕ್ಕಿ ನಂಬರ್ ಇಲ್ಲದೇ ಏನೂ ಕೆಲಸ ಮಾಡೋಕ್ಕಾಗಲ್ಲ. ಯಾವಾಗಲೂ ಮೊಬೈಲ್ ನಂಬರ್ನ ನಿಮ್ಮ ಒಂದು ಲಕ್ಕಿ ನಂಬರ್ಗೆ ಟ್ರೈ ಮಾಡಿ. ಮತ್ತು ಚಾರ್ಟ್ ಬರೆದಾಗ ನಿಮ್ಮ ಒಂದು ಅದೃಷ್ಟದ ಸಂಖ್ಯೆ ಚಾರ್ಟಲ್ಲಿ ಇದೆಯಾ, ಅಕಸ್ಮಾತ್ ಇಲ್ಲ ಅಂದರೆ ಎಲ್ಲಿಂದ ತರಬೇಕು ಅದನ್ನು ನಿಮ್ಮ ಒಂದು ಲೊ ಲೈಫ್ಗೆ, ಜೀವನಕ್ಕೆ. ಸೊ ಇದನ್ನು ಒಂದು ಕಲಿಯೋದು ಲೋಶೋ ಗ್ರಿಡ್. ಬಟ್ ಇಲ್ಲೇನಂತಂದರೆ ಈ ಚಾರ್ಟಲ್ಲಿ ಒಂದು ಎರಡು ಮೂರಿದೆ, ಮಿಕ್ಕಿದ ಆರು ನಂಬರ್ಗಳಿಲ್ಲ. ಆ ಥರ ಇದ್ದಾಗ ಏನಾಗ್ತಂದರೆ ಸ್ಟ್ರಗಲ್ ಅನ್ನೋದಿರುತ್ತೆ. ಯಾವ ರೀತಿ ಅಂತಂದರೆ ಒಂದು ಎರಡು ಚಂದ್ರ ಮತ್ತು ಸೂರ್ಯನ ಈ ರೀತಿ ತೋರಿಸಿದಾಗ ಮೂರನೇ ನಂಬರ್ ಗುರು, ಮತ್ತು ಅದು ಎಲ್ಲಿಂದ ಬರ್ತಿದೆ ನಂಬರ್ ಅದನ್ನು ನೋಡಬೇಕು. ಅದು ಬಿಟ್ಟು ಬೇರೆ ಏನೂ ನಂಬರ್ಸ್ ಇಲ್ಲ. ಸೊ ಸ್ಟ್ರಗಲ್ ಅನ್ನೋದು ರಿಲೇಷನ್ಶಿಪ್ ಆಗಲಿ, ಸಂಬಂಧಗಳಲ್ಲಿ, ದುಡ್ಡು ಕಾಸು ವಿಷಯದಲ್ಲಿ, ಲಕ್ಸುರಿ ಆಗಲಿ, ಈ ರೀತಿ ಸ್ಟ್ರಗಲ್ ಅನ್ನೋದಿರುತ್ತೆ. ಬಟ್ ಒಂದು ಎರಡು ಇರೋದ್ರಿಂದ ಲಾಭಗಳನ್ನ ಕೂಡ ಕೊಡುತ್ತೆ. ಸೊ ಹಾಗಾಗಿ ಪರ್ಸ್ನಲಾಗಿ ಏನಾದ್ರು ಕೇಳಬೇಕು ಅಂತ ಬಂದರೆ ಆಗ ನೀವು ಪರ್ಸ್ನಲಾಗಿ ಮಾತಾಡೋದು ಒಳ್ಳೆಯದು. ಈ ಚಾರ್ಟ್ಗೆ ಯಾವ ರೀತಿ ಇದೆ ಮತ್ತು ಈ ಚಾರ್ಟಲ್ಲಿ ಪ್ಲಸ್ ಏನು ಮೈನಸ್ ಏನು ಅಂತ ನಾನೀಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಹಾಗೆಯೇ ಈ ಚಾರ್ಟಲ್ಲಿ ನೀವು ನೋಡೋದಾದರೆ ಲಕ್ಕಿ ನಂಬರ್ ಒಂದು ಮೂರು ಮತ್ತು ಐದು ಇದೆ. ಇದರಲ್ಲಿ ಐದನೇ ನಂಬರ್ ಇಲ್ಲ. ಸೊ ಹೆಸರನ್ನು ನಿಮ್ಮ ಒಂದು ಹೆಸರನ್ನು ಐದನೇ ನಂಬರಲ್ಲಿ ತರೋದು ಮತ್ತು ಮೊಬೈಲ್ ನಂಬರ್ನ ಐದನೇ ನಂಬರ್ ಒಂದು ಟೋಟಲಿಗೆ ತರೋವಂಥದ್ದು ತುಂಬ ಒಳ್ಳೆಯದು. ಇದರಿಂದ ಮಿಸ್ಸಿಂಗ್ ನಂಬರ್ ಫೈವ್ ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಮತ್ತು ಐದನೇ ನಂಬರ್ ಇಲ್ಲದೇ ಇದ್ದಾಗ ಮಾಮೂಲಿ ತ ಒಂದು ಸ್ಫಟಿಕ ಮಾಲ ಅಂತ ಸಿಗುತ್ತೆ, ಅದನ್ನು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಅದರಿಂದ ಕೂಡ ನಿಮಗೆ ತುಂಬ ಸಹಾಯ ಆಗ್ತದೆ. ಐದನೇ ನಂಬರ್ ಏನಕ್ಕೆ ಬೇಕಂದರೆ ಬುದ್ಧಿವಂತಿಕೆಗೆ ಬೇಕು, ಕಮ್ಯುನಿಕೇಷನಿಗೆ ಬೇಕು, ಹಾಗೂ ದುಡ್ಡು ಕಾಸು ವಿಷಯದಲ್ಲಿ ಒಂದು ಓವರಾಲ್ ಜೀವನದಲ್ಲಿ ಒಂದು ಬ್ಯಾಲೆನ್ಸ್ ಬೇಕು ಅಂತಂದಾಗ ಆ ಟೈಮಲ್ಲಿ ಐದನೇ ನಂಬರ್ ಬೇಕು. ಸೊ ಐದನೇ ನಂಬರ್ ಇಲ್ಲ ಅಂದಾಗ ಪ್ರಾಬ್ಲಮ್ ಆಗುತ್ತೆ, ಮಾತಾಡೋಕ್ಕೆ ಕಷ್ಟ ಆಗುತ್ತೆ, ಸರಿಯಾಗಿ ನಮ್ಮನ್ನು ನಾವು ವ್ಯಕ್ತಪಡಿಸ್ಕೊಳ್ಳೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ಸೊ ಜೀವನನ ಒಂದು ತೂಗಿಸ್ಬೇಕು ಆರಾಮಾಗಿ, ಎಲ್ಲನೂ ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕು ಅಂದಾಗ ಇದು ಬೇಕು. ಏನಕ್ಕಂದರೆ ನಾಲ್ಕನೇ ನಂಬರ್ ಕೂಡ ಇಲ್ಲ.
ಸೊ ನೀವು ಯೋಚನೆ ಮಾಡೋ ರೀತಿ ಆಗಲಿ, ಮಾತಾಡೋ ರೀತಿ ಆಗಲಿ, ಪ್ರತಿಯೊಂದು ಕೂಡ ತುಂಬ ಸಾಫ್ಟ್ ಇರುತ್ತೆ. ತುಂಬ ಎರಡುಗಳಿವೆ, ಮೂರು ಸಲ ಎರಡಿದೆ. ಸೊ ತುಂಬ ಯೋಚನೆ ಮಾಡ್ತೀರಾ, ತುಂಬ ಕೇರ್ ಟೇಕಿಂಗ್ ಇರ್ತೀರಾ, ತುಂಬ ಅಂದರೆ ತುಂಬ ಸಾಫ್ಟ್ ಇರ್ತೀರಾ. ಹಠದಲ್ಲಿ ಕೆಲಸ ಮಾಡಲ್ಲ, ತಾಳ್ಮೇಲೆ ಕೆಲಸ ಮಾಡ್ತೀರಾ. ನಾಲ್ಕನೇ ನಂಬರ್ ಇಲ್ಲದಿರೋದ್ರಿಂದ ಸ್ವಲ್ಪ ಯೋಚನೆಯಲ್ಲೂ ಕೂಡ ಪ್ರಾಬ್ಲಮ್ಸ್ ಇರುತ್ತೆ. ಆರನೇ ನಂಬರ್ ಇಲ್ಲದಿರೋದ್ರಿಂದ ದುಡ್ಡು ಕಾಸು ವಿಷಯದಲ್ಲಿ ಕಷ್ಟಪಡ್ತೀರಾ. ಆದರೆ ಎರಡನೇ ನಂಬರ್ ಇರೋದ್ರಿಂದ ಆರನೇ ನಂಬರ್ಗೆ ಸ್ವಲ್ಪ ತಕ್ಕ ಮಟ್ಟಕ್ಕೆ ಬ್ಯಾಲೆನ್ಸ್ ಆಗುತ್ತೆ. ಒಂದು ಎರಡು ದುಡ್ಡು ಕಾಸು ವಿಷಯದಲ್ಲಿ ಚೆನ್ನಾಗಿರುತ್ತೆ. ಹಾಗಾಗಿ ದುಡ್ಡು ಕಾಸು ವಿಷಯದಲ್ಲಿ ಅಷ್ಟೊಂದು ಸಮಸ್ಯೆ ಇಲ್ಲ. ಫ್ಯಾಮಿಲಿ ವಿಷಯದಲ್ಲೂ ಕೂಡ ಸಮಸ್ಯೆ ಇರಲ್ಲ. ಆರೋಗ್ಯ ವಿಷಯ ಬಂದಾಗ ಸ್ವಲ್ಪ ಪ್ರಾಬ್ಲಮ್ಮು. ಮತ್ತು ಏಳು ಎಂಟು ಒಂಬತ್ತು ಇರಬೇಕು. ಹೈಯರ್ ಎಜುಕೇಷನ್ಗೆ ಹೋದರೆ ಏಳನೇ ನಂಬರ್ ಬೇಕು, ಅಥವಾ ಆಧ್ಯಾತ್ಮಿಕ ಜೀವನಕ್ಕೆ ಏಳು ಬೇಕು. ಅದು ಕೂಡ ಎರಡನೇ ನಂಬರಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ದೇವರು ದಿಂಡ್ರು ಪೂಜೆ ಗೀಜೆ ಮಾಡೋದು ಇವೆಲ್ಲ ಕ್ಲೀನಾಗಿ ಮಾಡ್ತೀರಾ, ಅಮ್ಮ ಹೇಳಿದ ಮಾತನ್ನ ಚೆನ್ನಾಗಿ ಕೇಳ್ತಾ ಇರ್ತೀರಾ. ಆ ರೀತಿ ಒಂದು ಸ್ವಭಾವ ಇರುತ್ತೆ ಇವರಿಗೆ. ಎಂಟು ಮತ್ತು ಒಂಬತ್ತು ನಡೆಯುತ್ತೆ, ಇದ್ರೂ ನಡೆಯುತ್ತೆ, ಬಿಟ್ಟರು ನಡೆಯುತ್ತೆ. ಬಟ್ ಏನಂದರೆ ಚಾರ್ಟಿಂದ ಬಂದಾಗ ಒಳ್ಳೆಯದು. ನಾವಾಗಿ ನಾವೇ ಎಂಟು ಮತ್ತು ಒಂಬತ್ತನ್ನು ನಮ್ಮ ಲೈಫಲ್ಲಿ ಯಾರೂ ಕೂಡ ತಗೊಳ್ಳಲ್ಲ. ಹಾಗಾಗಿ ಅದು ಇದ್ರೂ ನಡೆಯುತ್ತೆ, ಬಿಟ್ಟರು ನಡೆಯುತ್ತೆ ಅಂತ ಹೇಳ್ತಿದ್ದೀನಿ. ಎಂಟು ಮತ್ತು ಒಂಬತ್ತು ತುಂಬ ಇಂಪಾರ್ಟೆಂಟು. ಸು ತುಂಬ ಸುಮಾರು ಯೋಗಗಳು ಕಂಪ್ಲೀಟ್ ಆಗೋದು ಈ ನಂಬರಿಂದನೇ, ಎಂಟು ಮತ್ತು ಒಂಬತ್ತಿಂದ. ಬಟ್ ಏನಂದರೆ ಈಗಿನ ಈ ಒಂದು ಕೇಸಲ್ಲಿ ಎಂಟು ಮತ್ತು ಒಂಬತ್ತು ಇಲ್ಲ ಅಂದರೂ ಕೂಡ ನಡೆಯುತ್ತೆ. ಹಾಗೆಯೇ ಎಂಟು ಮತ್ತು ಒಂಬತ್ತು ಕೂಡ ಅವ್ರದ್ದೊಂದು ಬ್ಯಾಡ್ ಲಕ್, ಅಂದರೆ ಅನ್ಲಕ್ಕಿ ನಂಬರಲ್ಲಿ ಬರ್ತಾ ಇದೆ, ದುರದೃಷ್ಟ ಸಂಖ್ಯೆ ಅಂತ ಹೇಳ್ತೀವಲ್ಲಿ. ಸೊ ಹಾಗಾಗಿ ಎಂಟು ಮತ್ತು ಒಂಬತ್ತು ಈ ಊರ ಒಂದು ಕೇಸಲ್ಲಿ ನಡೆಯುತ್ತೆ. ಬಟ್ ಅದರದ್ದೇ ಆದ ಒಂದು ಎಫೆಕ್ಟ್ ಅಂತೂ ಇದ್ದೇ ಇರುತ್ತೆ. ಎಲ್ಲೋ ಒಂದು ಕಡೆ ಮೋಸ ಆಗುತ್ತೆ, ನ್ಯಾಯ ಸಿಗೋ ಕಡೆ ನಿಮಗೆ ನ್ಯಾಯ ಸಿಗೋಲ್ಲ. ಮತ್ತು ಹಠ, ದುಡ್ಡು ಕಾಸು ಮತ್ತು ಭೂಮಿ ಭೂಮಿ ಸಂಬಂಧಪಟ್ಟಂಗೆ ಮಾಡ್ಕೋಬೇಕಾದ್ರೆ ಸ್ವಲ್ಪ ಸ್ಟ್ರಗಲ್ ಇರುತ್ತೆ ಅಷ್ಟೇ. ಅದು ಬಿಟ್ಟು ಓಕೆ ಓಕೆ ತುಂಬ ಕೆಟ್ಟ ಚಾರ್ಟ್ ಅಲ್ಲ. ಏನಕ್ಕೆ ಎಲ್ಲ ಸಲ ಚಾರ್ಟಲ್ಲಿ ತುಂಬ ನಂಬರ್ಸ್ ಇರುತ್ತೆ, ಒಂದು ಎರಡು ಮೂರು ಮಾತ್ರ ಖಾಲಿ ಇರುತ್ತೆ. ಬಟ್ ಈ ಥರ ಕೇಸಸಲ್ಲಿ ಏನಾಗಿರುತ್ತೆ ಅಂದರೆ ಮೂರೇ ಮೂರು ನಂಬರ್ ಇತ್ತು, ಮಿಕ್ಕಿದ ಯಾವುದೂ ನಂಬರ್ ಇಲ್ಲ. ಸೊ ಅಷ್ಟಕ್ಕೂ ಪರಿಹಾರ ಮಾಡಬಾರ್ದು. ಐದನೇ ನಂಬರ್ಗೆ ಪರಿಹಾರ ಮಾಡಿ, ಆರನೇ ನಂಬರ್ಗೆ ಒಂದು ಪರಿಹಾರ ಮಾಡ್ಕೊಳ್ಳಿ. ಮತ್ತು ನಾಲ್ಕನೇ ನಂಬರ್ ಎಲ್ಲಿಂದಾದ್ರು ಒಂದು ಕಡೆಯಿಂದ ಬಂದಿರುತ್ತೆ, ನಿಮಗೆ ಅವಶ್ಯಕತೆ ಇಲ್ಲ. ಐದು ಮತ್ತು ಆರಕ್ಕೆ ನೀವು ಪರಿಹಾರ ಮಾಡೋದು ತುಂಬ ಒಳ್ಳೆಯದು. ಇನ್ನು ಕೆಲಸದ ವಿಷಯಕ್ಕೆ ಬಂತು ಅಂದರೆ ಬ್ಯಾಂಕಿಂಗ್ ಕೆಲಸ, ಗೌರ್ಮೆಂಟ್ ಸಂಬಂಧಪಟ್ಟ ಕೆಲಸ, ನರ್ಸ್ ಅಥವಾ ಮೆಡಿಕಲ್ ಫೀಲ್ಡಿಗೆ ಸಂಬಂಧಪಟ್ಟಂಥ ಕೆಲಸ, ಪೇಂಟಿಂಗ್ ಆಗಲಿ, ಒಂದು ಹಾಲಿನ ಅಂಗಡಿ ಆಗಲಿ, ಡೈರಿ ಆಗಲಿ, ಅಥವಾ ಆರ್ಮಿ ಬಂತು ಅಂದರೆ ನೇವಿಲಿ ಎಸ್ಪೆಷಲಿ ಎಲ್ಲಿ ಒಂದು ನೌಕಾಪಡೆ ಅಂತ ಹೇಳ್ತೀವಿ, ಅಲ್ಲೇ ಕೆಲಸ ಮಾಡೋದು ತುಂಬ ಒಳ್ಳೆಯದು. ಬೇಕ್ರಿ ಓಪನ್ ಮಾಡಿಕೊಂಡ್ರೂ ಕೂಡ ನಿಮಗೆ ಒಳ್ಳೆಯದು, ಅದರಲ್ಲೂ ಕೂಡ ನಿಮ್ಗೆ ಲಾಭ ಆಗುತ್ತೆ. ಏನಂದರೆ ಒಂದು ಎರಡು ಇರೋದ್ರಿಂದ ನೀವು ಸ್ವಂತ ಬಿಸ್ನೆಸ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ, ಅಥವಾ ಒಂದು ಅಧಿಕಾರ ಇರೋಂಥ ಕಡೆ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀರಾ, ಬೇರೆ ಕೆಳಗಡೆ ಕೆಲಸ ಮಾಡೋಕ್ಕಷ್ಟು ಇಷ್ಟಪಡಲ್ಲ. ಗೌರ್ಮೆಂಟ್ ಸಂಬಂಧಪಟ್ಟ ಕೆಲಸಗಳು ಮಾಡಿದ್ರು ಕೂಡ ಒಳ್ಳೆಯದು. ಮೂರನೇ ನಂಬರ್ ಸ್ವಲ್ಪ ವೀಕ್ ಸೋರ್ಸಿಂದ ಬರ್ತಿದೆ, ಇಯರ್ ಆಫ್ ಸೆಂಚುರಿಯಿಂದ. ಎಜುಕೇಷನ್ ಚೆನ್ನಾಗಿದ್ದರೆ ಗೌರ್ಮೆಂಟ್ ಎಕ್ಸಾಮ್ಗಳಿಗೆ ಟ್ರೈ ಮಾಡಿದ್ರು ಕೂಡ ಓಕೆ. ಬಟ್ ಏನಂದರೆ ಇದೇ ರೀತಿಯ ಒಂದು ಕೆಲಸಗಳು ಮಾಡ್ತೀರಾ, ಗೌರ್ಮೆಂಟ್ ಸಂಬಂಧಪಟ್ಟಂಥ ಕೆಲಸ ಮಾಡಿದಾಗ ಸ್ವಲ್ಪ ಹುಷಾರಾಗಿರಿ. ಏನಕ್ಕೆ ಬೇರೆ ನಂಬರ್ಸ್ಗಳು ಸಪೋರ್ಟಿಂಗ್ ಇಲ್ಲ ನಿಮಗೆ, ಹಾಗಾಗಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು, ವ್ಯವಹಾರಗಳನ್ನ ಕಲಿಯೋದು ಸ್ವಲ್ಪ ಕಷ್ಟ ಆಗುತ್ತೆ.
ಅದನ್ನು ಆಗಲೇ ಹೇಳ್ದಂಗೆ ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್, ಈ ವ್ಯಕ್ತಿದು ಈ ಡೇಟ್ ಆಫ್ ಬರ್ತ್ ಏನಿದೆ ಇವರಿಗೆ ಫ್ಯೂಚರಲ್ಲಿ ಮೊಬೈಲ್ ನಂಬರ್ ಪರ್ಚೇಸ್ ಮಾಡಬೇಕಾದ್ರೆ ಟೋಟಲ್ ಫೈ ಇರೋಂಥದ್ದು ಮತ್ತು ಹೆಸರನ್ನು ಟೋಟಲ್ ಫೈ ಇರೋಂಥದ್ದನ್ನು ಯೂಸ್ ಮಾಡೋದು ತುಂಬ ಒಳ್ಳೆಯದು. ನ್ಯೂಮರಾಲಜಿ ಒಂದು ಬೇಸಿಕ್ ಕರೆಕ್ಷನ್ ಇದು, ಮಿಸ್ಸಿಂಗ್ ನಂಬರ್ನ ಹೆಸರು ಮತ್ತು ಮೊಬೈಲ್ ನಂಬರಿಂದ ತರುವಂಥದ್ದು. ಬೇರೆ ಬೇರೆ ಪರಿಹಾರಗಳಿಂದ ಈ ಒಂದು ಪ್ರಾಬ್ಲಮ್ಸ್ ಏನಿದೆ ಅದನ್ನು ನಾವು ಸಾಲ್ವ್ ಮಾಡ್ಕೋಬಹುದು. ಮತ್ತು ವಯಸ್ಸು ಚಿಕ್ಕಿರೋದ್ರಿಂದ ಮಹಾದಶೆ ಮತ್ತು ಪರ್ಸ್ನಲ್ ಇಯರ್ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಬಟ್ ಪರ್ಸ್ನಲ್ ಇಯರ್ ಪ್ರಕಾರ ರೆಮಿಡಿ ಒಂದು ಮಾಡಿ. ಏನಕ್ಕೆ ಮೂರನೇ ನಂಬರ್ ಇದೆ ಈ ವರ್ಷ, ಒಂದು ಶನಿನ ಒಂದು ನಂಬರ್ ಇರೋದ್ರಿಂದ ಎಂಟು ಮತ್ತು ಮೂರು ಚೆನ್ನಾಗಿ ಹೋಗುತ್ತೆ, ಇದು ಚೆನ್ನಾಗಿರುತ್ತೆ ಇವರಿಗೆ. ಹಾಗಾಗಿ ಒಂದು ಪರಿಹಾರಗಳಂತ ನೋಡ್ಬೇಕಾದ್ರೆ ಪರ್ಸ್ನಲ್ ಇಯರ್ನ ಮಾಮೂಲಿ ಹೇಳ್ಕೊಟ್ಟಿದ್ದೀನಿ ಆಲ್ರೆಡಿ ಯಾವ ರೀತಿ ಚೆಕ್ ಮಾಡೋದಂತೆಲ್ಲ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಅಲ್ಲಿ ನೀವು ಪರಿಹಾರಗಳನ್ನ ತೊಗೊಂಡು ಪರಿಹಾರಗಳನ್ನ ಮಾಡಿ. ಮಹಾದಶ ಬಂದು ನಿಮ್ಮದು ಒಂದು ಬುಧನ ಒಂದು ನಡೀತಾ ಇದೆ ಅಂದರೆ ಬುದ್ಧಿವಂತಿಕೆ ಚೆನ್ನಾಗಿರುತ್ತೆ. ಇದು ಬುಧನಿಗೆ ಸಂಬಂಧಪಟ್ಟ ಎಲ್ಲ ಕೆಲಸಗಳನ್ನ ಕೂಡ ಮಾಡ್ಬೋದು, ವ್ಯವಹಾರ ಆಗಲಿ ಬೇರೆದಾಗಲಿ. ವಯಸ್ಸು ಚಿಕ್ಕಿರೋದ್ರಿಂದ ಸೊ ಇದು ಬು ಮಹಾದಶದಷ್ಟು ಹೇಳಲ್ಲ. ಮುಂದೆ ಎರಡು ಸಾವಿರದ ಇಪ್ಪತ್ತೇಳರಿಂದ ಎರಡು ಸಾವಿರದ ಮೂವತ್ತ್ಮೂರು ಅಲ್ಲಿವರೆಗೂ ಶುಕ್ರನ ಒಂದು ಇದು ನಿಮ್ಮ ಒಂದು ಕೃಪೆ ಇರುತ್ತೆ. ಹಾಗಾಗಿ ಆ ಟೈಮಲ್ಲಿ ಕೂಡ ಒಳ್ಳೆಯದು. ಬೆಳೀತಾ ಇದೆ, ಬೆಳವಣಿಗೆ ಇರಬೇಕಾದ್ರೆ ಸ್ಕೂಲು ಕಾಲೇಜಸ್ ಈ ಥರ ಬಂದಾಗ ಸ್ವಲ್ಪ ಗಮನ ಇರಲಿ ಮಗು ಮೇಲೆ ಅಷ್ಟೆ. ಹಾಗೆಯೇ ಈ ವರ್ಷ ಪರ್ಸ್ನಲ್ ಮಂತ್ ಅಂದರೆ ಪ್ರತಿ ತಿಂಗಳು ಯಾವ ರೀತಿ ಇರುತ್ತೆ ಮತ್ತು ಆ ತಿಂಗಳಲ್ಲಿ ಏನೇನು ಪರಿಹಾರ ಮಾಡಬೇಕು ಅದನ್ನು ಕೂಡ ನೋಡ್ಕೊಳ್ಳಿ. ಮಕ್ಕಳಾಗಿದ್ದರಿಂದ ದೊಡ್ಡವರೇ ಇದನ್ನು ಮಾಡಿದ್ರೆ ಒಳ್ಳೆಯದು. ಸೊ ಎಲ್ಲ ಮಂತ್ಗಳಿಗೂ ಒಂದು ನಂಬರ್ಗಳು ಕೊಟ್ಟಿದ್ದೀನಿ. ಉದಾಹರಣೆಗೆ ಪರ್ಸ್ನಲ್ ಇಯರ್ ನಿಮಗೆ ಮೂರು ಅಂತ ಬಂದಿತ್ತು, ವೈಯಕ್ತಿಕ ವರ್ಷ ಅಂತ. ಅದಕ್ಕೆ ಯಾವ ತಿಂಗಳು ಬೇಕೋ ಆ ತಿಂಗಳನ್ನ ಟೋಟಲ್ ಮಾಡಿ, ಟೋಟಲ್ ಮಾಡಿದಾಗ ಒಂದು ನಂಬರ್ ಬರುತ್ತೆ. ಆ ನಂಬರ್ನ ಒಂದು ಫಾರ್ಮೆಟಲ್ಲಿ ಕಳಿಸಿ. ಇದು ಆಲ್ರೆಡಿ ಸುಮಾರು ಸಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಗೊತ್ತಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಅಥವಾ ನಂಗೆ ಮಾಮೂಲಿ ಮೆಸೇಜ್ ಮಾಡಿ ಕೇಳಿ. ಸೊ ಅದೇ ರೀತಿ ಕಳಿಸ್ತಾ ಹೋದಾಗ ಯಾವ್ಯಾವ ತಿಂಗಳಲ್ಲಿ ಏನೇನು ಪರಿಹಾರ ಮಾಡಬೇಕು ಮತ್ತು ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ಒಂದು ಗ್ರಹಗಳಿಗೆ ನೀವು ಪೂಜೆ ಗೀಜೆ ಅಥವಾ ಒಂದು ದಾನ ಗಿನ ಈ ರೀತಿ ಮಾಡ್ಕೊಂಡು ಹೋಗಿ. ಶನಿ ಗ್ರಹದ ಒಂದು ಎಫೆಕ್ಟ್ ಇದೆ, ಎರಡು ಮತ್ತು ಒಂದು ಕಾಂಬಿನೇಷನ್ನು. ಸೊ ರೇಟಿಂಗ್ ವೈಸ್ ಬಂದಾಗ ಸ್ವಲ್ಪ ಸಮಸ್ಯೆ, ಏನಕ್ಕಂದರೆ ಎರಡಕ್ಕೆ ಮತ್ತು ಒಂದು ಎರಡಕ್ಕೂ ಕೂಡ ಎಂಟನೇ ನಂಬರ್ ಆಗಲ್ಲ. ಹಾಗಾಗಿ ಆರೋಗ್ಯದ ಸಮಸ್ಯೆಗಳು ಸ್ವಲ್ಪ ಹೆಚ್ಚು ಕಾಣಿಸ್ಬೋದು ಅಥವಾ ಆಸೆ ಪಟ್ಟಿ ಸಿಗದೇ ಇರೋವಂಥದ್ದು ಈ ರೀತಿ ಕಾಣಿಸುತ್ತೆ. ಮೈಕೈ ನೋವು, ಜ್ವರ, ಶೀತ ಈ ರೀತಿ ಆಗ್ಬೋದು, ಸ್ವಲ್ಪ ಮಂಕಾಗಿರೋಂದಂಗೆ ಈ ರೀತಿ ಕಾಣಿಸುತ್ತೆ. ಅದು ಬಿಟ್ಟು ಓವರಾಲ್ ಬಂದು ಚಾರ್ಟ್ ಸ್ಟಡಿ ಮಾಡಿದಾಗ ಮತ್ತು ಟೈಮ್ ಟೈಮ್ ಯಾವ ರೀತಿ ಇದೆ ಅದ್ರ ಮೇಲೆ ನೋಡ್ಕೊಂಡು ಡಿಸೈಡ್ ಮಾಡ್ತಾ ಹೋಗಬೇಕು. ಇದೊಂದು ಕಂಪ್ಲೀಟಾಗಿ ತಿಳ್ಕೊಂಡು ಕೆಲಸ ಮಾಡೋದು ಬಂದು ನ್ಯೂಮರಾಲಜಿ. ಬಟ್ ಕೆಲವು ಕ್ವಶನ್ಸ್ಗಳು ಕೇಳಬೇಕು, ನಿಮಗೂ ಕೂಡ ನಾವು ಫ್ರೀಕ್ವೆಂಟಾಗಿ ಕೇಳಬೇಕು. ಇಲ್ಲೇನಂದರೆ ಮಗುವಿನ ಒಂದು ಭವಿಷ್ಯದ ಬಗ್ಗೆ ಕೇಳಿರ್ತೀರ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ, ಯಾವ್ಯಾವ ಕೆಲಸ ಮಾಡ್ಬೋದು, ಏನು ಮಾಡ್ಬೋದು, ಯಾವ್ದು ಮಾಡಿದ್ರೆ ಒಳ್ಳೇದು, ಯಾವ್ದು ಮಾಡಿದ್ರೆ ಕೆಟ್ಟದು, ಮತ್ತು ಪ್ರತಿ ವರ್ಷ ಪಪು ಒಂದು ಮಗುದೇನಿದೆ ಪಾಪುದು ಅದನ್ನು ಯಾವ ರೀತಿ ಚೆಕ್ ಮಾಡ್ಕೋಬೇಕು, ಯಾವ ರೀತಿ ಚೆಕ್ ಮಾಡ್ತಾ ಹೋದರೆ ಒಳ್ಳೇದು, ಅದೆಲ್ಲನೂ ಕೂಡ ನಿಮಗೆ ಈಗ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇಲ್ಲಿ ಕೆಲವು ಡೌಟ್ ಇರುತ್ತೆ, ನಿಮ್ದು ಇನ್ನೊಂದು ಡೀಟೇಲ್ಸ್ ಕಳಿಸಿದಿರಿ. ಚಾರ್ಟ್ ಪ್ರಕಾರ ಬಂದಾಗ ತುಂಬ ನಂಬರ್ಗಳಿಲ್ಲದೆ ಇರೋದ್ರಿಂದ ಕೆಲವು ಏರಿಯಾಗಳಲ್ಲಿ ಸ್ಟ್ರಗಲ್ ಇರುತ್ತೆ. ಏನಕ್ಕೆ ಒಂದು ಎರಡನ್ನು ತುಂಬ ಚೆನ್ನಾಗಿ ನೋಡ್ಕೋತೀರ, ಅಥವಾ ಚೆನ್ನಾಗಿ ನೋಡ್ಕೋತಾರೆ, ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೋತಾರೆ, ಹಾಗಾಗಿ ಕಷ್ಟ ಅನ್ನೋದು ಗೊತ್ತಿರಲ್ಲ. ಅಪ್ಪ ಅಮ್ಮ ಒಳ್ಳೆ ಜೀವನ ಕೊಡೋದ್ರ ಜೊತೆಗೆ ಕಷ್ಟನೂ ಅಪ್ಪ ಅಮ್ಮನೇ ತೋರಿಸೋದು ತುಂಬ ಒಳ್ಳೆಯದು.
ಇದು ನನ್ನ ಕಡೆಯಿಂದ ಒಂದು ಸಜೆಷನ್ನು. ಏನಕ್ಕೆ ಅಂದರೆ ನಾವೇ ನಿಂತು ಕಷ್ಟನ ತೋರಿಸಿ ನಮ್ಮ ಮಕ್ಕಳಿಗೆ ನಾವು ಅಲ್ಲಿಂದ ಯಾವ ರೀತಿ ಹೊರಬರಬೇಕು ಅಂತ ಕಲಿಸಿದ್ರೆ ತುಂಬ ಒಳ್ಳೆಯದು. ಅದು ಬಿಟ್ಟು ಸಮಾಜ ಅಥವಾ ಹೊರಗಿನ ಪ್ರಪಂಚ ನಮ್ಮ ಮಕ್ಕಳಿಗೆ ಕಷ್ಟಗಳನ್ನ ತೋರಿಸಿದಾಗ ಅದನ್ನು ಹ್ಯಾಂಡ್ಲ್ ಮಾಡೋಕ್ಕಾಗ್ದೇ ಅವರು ಕೆಲವು ಸಲ ತುಂಬ ಬೇಗ ಡಿಪ್ರೆಸ್ ಆಗೋದು ಅಥವಾ ಬೇಜಾರಾಗೋದು ಆ ರೀತಿ ಆಗ್ತದೆ. ಎರಡನೇ ನಂಬರ್ ತುಂಬ ಜಾಸ್ತಿ ಇರೋದ್ರಿಂದ ತುಂಬ ಬೇಗ ಬೇಜಾರಾಗ್ತಾರೆ, ತುಂಬ ಬೇಗ ಬಿಟ್ಬಿಡ್ತಾರೆ ಇವರು ಕೆಲಸಗಳನ್ನ. ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ಅವ್ರದ್ದು ಏನಿರುತ್ತೆ ಅದನ್ನು ಅವರು ಬೇರೆಯವ್ರಿಗೆ ಕೊಟ್ಕೊಂಡು ಸುತ್ತಾ ಇರ್ತಾರೆ, ಅವ್ರದ್ದನ್ನು ಅವ್ರು ಕೇಳೋದೇ ಇಲ್ಲ, ಎಲ್ಲ ಬರೀ ಬೇರೆಯವ್ರಿಗೆ ಮಾಡ್ತಾ ಇರ್ತಾರೆ. ಅದನ್ನು ಗುಣ ಸ್ವಭಾವವನ್ನು ಚೇಂಜ್ ಮಾಡಬೇಕು. ಪರಿಹಾರ ವಿಷಯ ಬಂದಾಗ ಟೈಮ್ ಟು ಟೈಮ್ ಚೇಂಜ್ ಆಗುತ್ತೆ. ಮಿಸ್ಸಿಂಗ್ ನಂಬರ್ ರೆಮಿಡೀಸ್ ಕೊಟ್ಟಿದ್ದೀನಿ, ಕೆಲವು ರೆಮಿಡೀಸ್ಗಳು ಪರ್ಸ್ನಲಾಗಿ ಹೇಳಬೇಕು. ಅವಶ್ಯಕತೆ ಇತ್ತು ಅಂದರೆ ಆ ಟೈಮಲ್ಲಿ ಕಾಲ್ ಮಾಡಿ ಕಾಲ್ ಮಾಡಿ ಮಾತಾಡಿ. ನ್ಯೂಮರಾಲಜಿ ಏನೊಂದು ಏನು Subscribers ಯಾರಿದ್ದಾರೆ, ಏನು ನೋಡ್ತಿದ್ದೀರಾ, ಮತ್ತು ಏನೊಂದು ಸೈನ್ಸ್ ಇದು, ಸೊ ಇದನ್ನು ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಆ ರೀತಿ ಪ್ರೆಸೆಂಟ್ ಮಾಡಿದ್ದೀನಿ. ಬಟ್ ಪರ್ಸ್ನಲ್ ಪ್ರಾಬ್ಲಮ್ಸ್ ಅಂತ ಬಂದಾಗ ಪರ್ಸ್ನಲಾಗಿ ಡಿಸ್ಕಸ್ ಮಾಡೋದು ಒಳ್ಳೆಯದು. ಅದು ಆನ್ಲೈನಲ್ಲಿ ನಂಗೆ ಇಷ್ಟ ಇಲ್ಲ ಈ ರೀತಿ ಶೇರ್ ಮಾಡೋದು. ಇದು ಯಾರು ಕಲಿತಾ ಇದ್ದಾರೆ ಕಲಿಯೋರಿಗೆ ಮತ್ತು ಏನೇನು ವಿಷಯಗಳನ್ನ ನೀವು ಒಂದು ಚಾರ್ಟಿಂದ ತೆಗಿಬಹುದು, ಈ ಒಂದು ವಿದ್ಯೆ ಏನಿದೆ ಇದು ಯಾವ ರೀತಿ ಕೆಲಸ ಮಾಡುತ್ತೆ, ನಂಬಿಕೆ ಅಪನಂಬಿಕೆಗಿಂತ ಜಾಸ್ತಿ ನಾವೇ ನಮ್ಮದನ್ನು ಚೆಕ್ ಮಾಡಿದಾಗ ಸಮಸ್ಯೆ ಆದಾಗ ಸಮಸ್ಯೆ ಕಂಡು ಬಂದಲ್ಲಿ ಪರಿಹಾರ ಕೂಡ ಕಾಣಿಸುತ್ತೆ. ಒಬ್ಬರ ಒಂದು ಡೇಟ್ ಆಫ್ ಬರ್ತಿಂದ ಇಷ್ಟೊಂದೆಲ್ಲ ಡೀಟೇಲ್ಸ್ ಸಿಗುತ್ತೆ ಅಂತಂದರೆ ಮುಂದೆ ಹಿಂದೆ ಏನಾಗುತ್ತೆ ಅದು ಕೂಡ ಗೊತ್ತಾಗುತ್ತೆ. ಅದನ್ನು ತಿಳಿಸೋ ಒಂದು ಪ್ರಯತ್ನ ಇದು. ಹಾಗೆಯೇ ನಿಮ್ಮದು ಇನ್ನೊಂದು ನಮ್ಮ ಚಾರ್ಟನ್ನು ಕಳಿಸಿದ್ದೀರಾ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಇನ್ನೊಬ್ಬರು ಒಟ್ಟಿಗೆ ಒಂದು ಐದಾರು ಚಾರ್ಟು ಒಂದೇ ಶೀಟಲ್ಲಿ ಕಳಿಸಿದ್ದೀರಾ, ಅವ್ರದ್ದು ಅಟ್ ಎ ಟೈಮ್ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಬಟ್ ಹೇಳ್ಕೊಡ್ತಾ ಹೋಗ್ತೀನಿ. ಸೊ ಇದಿಷ್ಟು ಬೇಸಿಕಲಿ ಬಂದು ಒಂದು ಯಾರೇ ನ್ಯೂಮರಾಲಜಿಸ್ಟ್ ಆಗಲಿ ಬೇಸಿಕ್ ಕೊಡೋವಂಥದ್ದು ಇದು. ಇದರಲ್ಲಿ ತುಂಬ ಡೀಪ್ ಲೆವೆಲಲ್ಲಿ ಹೋಗ್ಬೋದು. ಯಾವ ಟೈಮಲ್ಲಿ ಏನಾಗುತ್ತೆ, ಏನು ಎತ್ತ, ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವುದು ಒಳ್ಳೇದು ಯಾವುದು ಕೆಟ್ಟದು, ಮುಂದೆ ಯಾವ ರೀತಿ ಇರುತ್ತೆ, ಟೈಮ್ ಆಗಲಿ ಅವ್ರ ಟೈಮ್ ಚೇಂಜ್ ಆಗೋದಾಗಲಿ, ಮನೆಯವರ ಒಂದು ವಾತಾವರಣ ಯಾವ ರೀತಿ ಇರುತ್ತೆ, ಯಾವ ಟೈಮಲ್ಲಿ ಇವರ ಒಂದು ಟೈ ಚೇಂಜ್ ಆಗುತ್ತೆ ಟೈಮ್ಗಳು. ಇದು ಅಡ್ವಾನ್ಸ್ ಟೈಪ್ ಅಂದರೆ ಒಂದು ಅಡ್ವಾನ್ಸ್ ಟಾಪಿಕ್ ಇದು. ಅದು ಪರ್ಸ್ನಲ್ ಲೆವೆಲಲ್ಲಿ ಯಾರಿಗೆ ಬೇಕೋ ಅವಶ್ಯಕತೆ ಇದೆ ಅವ್ರಿಗೆ ಮಾತ್ರ ಹೇಳಿದ್ರೆ ಒಳ್ಳೆಯದು ಅಂತ ನಾನು ಇಲ್ಲೆಲ್ಲೂ ಶೇರ್ ಮಾಡಲ್ಲ. ಸೊ ಇದಿಷ್ಟು ಬಂದು ನಿಮ್ಮ ಒಂದು ಚಾರ್ಟ್ದೊಂದು ಅನಾಲಿಸಿಸ್. ಇದೇ ರೀತಿ ಬೇರೆ ಯಾರಾದರೂ ಡೌಟ್ ಇತ್ತು ಅಥವಾ ಬೇರೆ ಯಾರಾದರೂ ಬರೆದಿದ್ದೀರಾ ಅಂತಂದರೆ ಕಳಿಸಿ, ಅದರಲ್ಲಿ ಕೆಲವು ಕರೆಕ್ಷನ್ಸ್ ಏನಾದ್ರು ಅವಶ್ಯಕತೆ ಇತ್ತು ಅಂತಂದರೆ ಹೇಳ್ತೀನಿ. ಹಾಗೆಯೇ ಓಕೆ ಓಕೆ ಕೇಳಬೇಕು ಅಂತ ಏನಾದ್ರು ಇತ್ತು ಅಂತಂದರೆ ಕಾಲ್ಸು ಸ್ವಲ್ಪ ಏನು ನಂಬರ್ ಕೊಟ್ಟಿದ್ದೀನಿ ಆ ನಂಬರಿಗೆ ಕಾಲ್ ಮಾಡಿದ್ರೆ ಒಳ್ಳೆಯದು. ಯಾರಾರೊಬ್ಬರು ಪಿಕ್ ಮಾಡ್ತಾರೆ, ಯಾಕಂದರೆ like toll free number type ಅದು. ಸೊ ಒಂದು ಐದಾರು ಜನ ಇದ್ದಾರೆ, ಯಾರೊಬ್ಬರು ಕಾಲ್ ಪಿಕ್ ಮಾಡಿ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೋತಾರೆ. ಟೈಮ್ ಸಿಕ್ಕರಲ್ಲ, ಟೈಮ್ ಇರಲ್ಲ. ಒಂದು ಹತ್ತು ನಿಮಿಷ ವೀಡಿಯೋ ಮಾಡ್ತಿದ್ದೀನಿ ಚಿಕ್ಕ ಟಾಪಿಕಲ್ಲಿ ಅಂದರೆ ಪರ್ಸ್ನಲಾಗಿ ಮಾತಾಡಬೇಕಾದ್ರೆ ಅರ್ಧ ಮುಕ್ಕಾಲು ಗಂಟೆ ಮಾತಾಡೋದಿರುತ್ತೆ. ತುಂಬ ಒಂದು ಡೀಪ್ ಲೆವೆಲಲ್ಲಿ ಸಂಬಂಧಿಗಳ ಇದರಲ್ಲಿ ಪ್ರಾಬ್ಲಮ್ಗಳು, ಪರ್ಸ್ನಲ್ ಪ್ರಾಬ್ಲಮ್ಸ್ಗಳು, ಯಾವ ರೀತಿ ಟೈಮ್ ನಡೀತಿದೆ, ಗಂಡ ಹೆಂಡತಿ ವಿಷಯದಲ್ಲಿ ಜಗಳ ಅಥವಾ ಯಾವ ರೀತಿ ನಡೆಯುತ್ತೆ, ಮುಂದೆ ಏನಾಗಬೇಕು, ಯಾವ ವಿಷಯದಲ್ಲಿ ಹುಷಾರಾಗಿರಬೇಕು, ಇದೆಲ್ಲ ಮಾತಾಡ್ಬೇಕಾದ್ರೆ ಟೈಮ್ ತೊಗೊಳುತ್ತೆ. ಬಟ್ ವೀಡಿಯೋ ಅಂತ ಬಂದಾಗ ಒಂದು ಚಿಕ್ಕದು, ಎಷ್ಟು ಚಿಕ್ಕದು ಮಾಡಿದ್ರು ಹತ್ತರಿಂದ ಹದಿನೈದು ನಿಮಿಷ ಟೈ ಹೋಗುತ್ತೆ ಒಂದು ವೀಡಿಯೋ. ಸೊ ಆ ರೀತಿ ಇದ್ದಾಗ ಏನಂದರೆ ನಂಬರ್ ಏನಿದೆ ಅದಕ್ಕೆ ಕಾಲ್ ಮಾಡಿ ಕಾಲ್ ಮಾಡಿ ಕೇಳ್ಕೊಳ್ಳಿ. ಮತ್ತು ನಾನು ಯಾವಾಗಲೂ ಹೇಳೋಂಗೆ ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ. Thank you.
ಮತ್ತು ಅವರ ಆರೋಗ್ಯದ ಒಂದು ಸಮಸ್ಯೆ ಹೇಳೋದು ಮರ್ತುಬಿಟ್ಟೆ, ಸಾರಿ. ಒಂದು ಶೀತ ಸಂಬಂಧಪಟ್ಟಂಥ ಕಾಯಿಲೆಗಳು, ಚಿಂತೆ, ಆ್ಯಂಗ್ಸೈಟಿ ಅಂದರೆ ಯಾವಾಗಲೂ ಮಾನಸಿಕ ದುಗುಡ, ಚಿಂತೆಗಳು, ಯೋಚನೆಗಳು ಜಾಸ್ತಿ ಇರುತ್ತೆ. ನೀರಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ರಕ್ತ ಸಂಬಂಧಪಟ್ಟಂಥ ಕಾಯಿಲೆಗಳಿರುತ್ತೆ. ಅತಿಯಾದ ಮಾನಸಿಕ ಚಿಂತನೆ, ಯೋಚನೆ, ಕೊರಗುವುದು, ಅವಾಗವಾಗ ಅವರ ಒಂದು ಚಿಂತೆಗಳು ಚೇಂಜ್ ಆಗೋದು, ಬದಲಾಗೋದು, ಈ ರೀತಿ ಒಂದು ಸಮಸ್ಯೆಗಳು ಕಾಣಿಸುತ್ತೆ. ಹಾಗೂ ಕಣ್ಣಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಕೂಡ ಕಾಣಿಸುತ್ತೆ. ಅದು ಬಿಟ್ಟು ಹೊಟ್ಟೆಗೆ ಮತ್ತು ಬೆನ್ನು ನೋವು ಬರುವಂಥ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಯಾಕಂದರೆ ಇದಿಷ್ಟು ನಿಮ್ಮ ಆರೋಗ್ಯದ ಒಂದು ಸಮಸ್ಯೆಯನ್ನು ತೋರಿಸುತ್ತೆ. ಇದನ್ನು ಹೇಳೋದು ಮರ್ತಿದ್ದೆ, ಸಾರಿ. ಸೊ ಇದನ್ನು ಹೇಳ್ತಾ ಇದ್ದೀನಿ. ಎಂಡಿಂಗ್ವರೆಗೂ ದಯವಿಟ್ಟು ವೀಡಿಯೋ ನೋಡಿದರೆ ಬೇಜಾರಾಗಬೇಡಿ. ನೆಕ್ಸ್ಟ್ ಸಲ ಅದನ್ನು ಸ್ಟಾರ್ಟಿಂಗಲ್ಲಿ ಹೇಳೋಕ್ಕೆ ಸ್ಟಾ ಒಂದು ಟ್ರೈ ಮಾಡ್ತೀನಿ.